ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆ, ಲೀಗಲ್ ಅಡ್ವೈಸ್ ಕೊಡೋಂಥ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ನೀಡಿದಂಥ ಒಂದು ಸಿಹಿ ಸುದ್ದಿ, ಶುಭ ಸುದ್ದಿಯನ್ನು ತಮ್ಮ ಮುಂದೆ ತಂದಿದ್ದೀನಿ. Salary, promotion, increment ಗೆ ಸಂಬಂಧಿಸಿದಂಥ ಸಿಹಿ ಸುದ್ದಿ. ಈ ಸಿಹಿ ಸುದ್ದಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ದೀರಲ್ಲ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಸುಮಾರು ಏಳು ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರಿಗೆ ರಾಜ್ಯ ಸರ್ಕಾರ ಒಂದು Goood Newss ನೀಡಿದೆ ಅಂತ ಹೇಳ್ಬೋದು. Promotion ಹಾಗೂ increment ಗೆ ವಿಚಾರಕ್ಕೆ ಸಂಬಂಧಿಸಿದಂತೆ ಎರಡು ಸಾವಿರದ ಹನ್ನೆರಡರಲ್ಲಿ ಎಲ್ಲ ಸರ್ಕಾರಿ ನೌಕರರು ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ C L T C ಪರೀಕ್ಷೆಯನ್ನು ಕಡ್ಡಾಯವಾಗಿ ಪಾಸ್ ಮಾಡಬೇಕು ಅಂತ ಹೇಳಿ ಆದೇಶ ಮಾಡಿತ್ತು. ಇದುವರೆಗೆ ರಾಜ್ಯದಲ್ಲಿ ಸುಮಾರು ಒಂದು ಎರಡು ಲಕ್ಷದಷ್ಟು ಸರ್ಕಾರಿ ನೌಕರರು C L T C ಪರೀಕ್ಷೆ ಪಾಸಾಗಿರ್ಬೋದು. ಇನ್ನು ಮೂರು ಮೂರುವರೆ ಲಕ್ಷದಷ್ಟು ನೌಕರರು ಸ್ಲಾಟ್ ಪ್ರಾಬ್ಲಮ್ಮು, ಎಕ್ಸಾಮ್ ಅಟೆಂಡ್ ಮಾಡಿ ಫೇಲ್ ಆದವರು, ಕೆಲವೊಂದು ಬಾರಿ ಎಕ್ಸಾಮ್ ಸೆಂಟರ್ಗಳು ಸಿಗದೇ ಇರ್ಬೋದು, ಪಾಸ್ ಆಗದೇ ಹಾಗೆ ಉಳ್ಕೊಂಡಿದ್ದಾರೆ. ಈ C L T C ಪರೀಕ್ಷೆ ಪಾಸ್ ಆಗದೇ ಇದ್ದರೆ ಅವ್ರಿಗೆ ಸಿಗಬೇಕಾಗಿರುವಂಥ promotion, increment ಕೊಡೋದಿಲ್ಲ ಅಂತ ಹೇಳಿ ಸ್ಟ್ರಿಕ್ಟಾಗಿ ಆದೇಶ ಮಾಡಿತ್ತು. ಕೆಲವರು ಪಾಸ್ ಆಗದಿದ್ದವರು ಈ ಜನವರಿಯಿಂದ promotion ಹಾಗೂ increment ಇಂದ ವಂಚಿತರಾಗಿದ್ದರು. ಈ ಬಗ್ಗೆ ಸರ್ಕಾರಿ ನೌಕರರ ಸಂಘ ಹಾಗೂ ಸರ್ಕಾರಿ ನೌಕರರು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ರು. ಇನ್ನೂ ಒಂದು ವರ್ಷಗಳ ಕಾಲ C L T C ಪರೀಕ್ಷೆ ಪಾಸಾಗಲು ಇದ್ದಂಥ ಅವಧಿಯನ್ನು ವಿಸ್ತರಿಸಿ ಸರ್ಕಾರಿ ನೌಕರರಿಗೆ ಒಳ್ಳೆಯದನ್ನು ಮಾಡಬೇಕು ಅಂತ ಕೇಳ್ಕೊಂಡಿದ್ರು. ಈ ಬಗ್ಗೆ ರಾಜ್ಯ ಸರ್ಕಾರ ಕಳೆದ ತಿಂಗಳು ಗೆಜೆಟ್ ನೋಟಿಫಿಕೇಷನ್ನಲ್ಲಿ ಆಕ್ಷೇಪಣೆ ಸಲ್ಲಿಸೋ ಬಗ್ಗೆ ಪ್ರಕಟಣೆ ಹೊರಡಿಸಿತ್ತು. ಅದ್ರ ಬಗ್ಗೆನೂ ನಿಮಗೆ ಮಾಹಿತಿಯನ್ನು ನೀಡಿದ್ವಿ. ಈ ಕಳೆದ ವರ್ಷ ಡಿಸೆಂಬರ್ ಮೂವತ್ತೊಂದರ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಈ ಅವಧಿ ಮುಕ್ತಾಯ ಆಗಿತ್ತು. ಈ ಅವಧಿಯನ್ನು ಒಂದು ವರ್ಷಗಳ ಕಾಲ ಹೆಚ್ಚಳ ಮಾಡೋ ಬಗ್ಗೆ ಮನವಿ ಸಲ್ಲಿಸಿದ್ದು, ನೌಕರರ ಮನವಿಯನ್ನು ಪರಿಗಣಿಸಿದಂಥ ರಾಜ್ಯ ಸರ್ಕಾರ ಈ ದಿನ ಒಂದು ಆದೇಶವನ್ನು ಹೊರಡಿಸಿ, ಏನು ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯನ್ನು ಪಾಸಾಗದೇ promotion ಹಾಗೂ increment ವಂಚಿತರಾದಂಥ ಸರ್ಕಾರಿ ನೌಕರರು ಇನ್ನೂ ಒಂದು ವರ್ಷ ಕಾಲ, ಅಂದರೆ ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ ಪಾಸಾಗಲು ಅವಕಾಶ ಕೊಟ್ಟಿದೆ. ಅಲ್ಲಿವರೆಗೆ ಅವಕಾಶ ಕೊಟ್ಟಿದೆ ಅಂತ ಸುಮ್ಮನೆ ಕೂರಬೇಡಿ, ಪ್ರಯತ್ನ ಪಡ್ತಾ ಇರಿ.
ನಿಮ್ಮ ಜಿಲ್ಲೆಗಳಲ್ಲಿ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆ ಎಕ್ಸಾಮ್ ಸೆಂಟರ್ಗಳಿದೆ. ಸ್ಲಾಟನ್ನು ಬೇಗ ಬುಕ್ ಮಾಡ್ಕೊಳ್ಳಿ. ಅದೇನು ಕಬ್ಬಣದ ಕಡಲೆ ಅಲ್ಲ, ಆರಾಮಾಗಿ ಪಾಸ್ ಆಗ್ಬೋದು. ದಯವಿಟ್ಟು ಮತ್ತೆ ಸರ್ಕಾರ ವಿಸ್ತರಣೆ ಮಾಡುತ್ತೆ ಅಂತ ಕಾಯ್ದನೆ ಕಂಪ್ಯೂಟರ್ ಸಾಕ್ಷರತಾ ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ಳಿ. ಸರ್ಕಾರ ನೀಡಿದಂಥ ಗಡುವು ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗಾಗಿ C L T C ಪರೀಕ್ಷೆಯನ್ನು ಪಾಸ್ ಮಾಡಿ ಡಿಜಿಟಲ್ ಪ್ರಮಾಣ ಪತ್ರವನ್ನು ನಿಮ್ಮ ಇಲಾಖಾ ಮುಖ್ಯಸ್ಥರಿಗೆ ಸಲ್ಲಿಸಿ ನಿಮಗೆ ಹೋಲ್ಡ್ ಆಗಿರುವಂಥ promotion ಹಾಗೂ ಇನ್ಕ್ರಿಮೆಂಟನ್ನು ಪಡೆಯುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ಈಗ promotion ವಂಚಿತರಾದವರಿಗೆ ಈ ಆದೇಶದಿಂದ promotion ಸಿಗತ್ತೆ. ಇದರ ಉಪಯೋಗವನ್ನು ಪಡ್ಕೊಳ್ಳಿ. ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ದೈ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.